ಇದನ್ನು ಅಷ್ಟೇ ಗ್ರೀನ್ ಎಷ್ಟು ಟ್ರೆಂಡಿಂಗ್ ಆಗಿತ್ತು, ಈ ಒಂದು ಮರೂನ್ ಕೂಡ ಅಷ್ಟೇ ಟ್ರೆಂಡಿಂಗ್ ಆಗಿದೆ. ಕೊಟ್ಟಿದ್ದಾರೆ, ತುಂಬಾ ಪ್ರೀತಿ ಆಗಿದೆ ಅಂಡ್ ತುಂಬಾ ಚೆನ್ನಾಗಿದೆ. ತುಂಬಾ ದಿವಸನ ಆಲ್ಮೋಸ್ಟ್ ಇದನ್ನ ನಾನು ಬುಕ್ ಮಾಡಿನೇ ಮೋರ್ ದೆನ್ ಫಿಫ್ಟೀನ್ ಡೇಸ್ ಆಗಿದ್ದು. ಪ್ರೀ ಬುಕಿಂಗ್ ಮಾಡಿ ಫೋಟೋದಲ್ಲಿ ಈ ವಿಡಿಯೋದಲ್ಲಿ ಏನು ಗ್ರೀನ್ ಕಾಣಿಸ್ತಿದೆ ಅಲ್ವಾ, ಅದೇ ಗ್ರೀನು ನಿಮ್ಗೆ ಬರುವಂತದ್ದು. ಅಂಡ್ ಈ ಒಂದು ಹಾರಂ ಕೂಡ ಅಷ್ಟೇ ಬಜೆಟ್ ಫ್ರೆಂಡ್ಲಿ ಹಾರಂ ಅಂತಾನೆ ಹೇಳ್ಬೋದು. ಇದೂ ಅಷ್ಟೇ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery blog. ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ಫಸ್ಟ್ ನೋಡ್ಬೋದು. ಎಸ್, ನಾನು ನೆನ್ನೆ ವಿಡಿಯೋನ ಹಾಕಕ್ ಆಗಿರ್ಲಿಲ್ಲ, because ಏನಕ್ಕೆ ಅಂತ ನೆನ್ನೆ ಫುಲ್ ಪವರ್ ಇಲ್ಲ, ವಿಡಿಯೋನೇ ಮಾಡಕ್ ಆಗೇ ಇರ್ಲಿಲ್ಲ ನನಗೆ. ಸೊ ಹಂಗಾಗಿ ನಿನ್ನೆ ವಿಡಿಯೋನೇ ಮಾಡಿ ಇವಾಗ ಕರೆಂಟ್ ಬಂದಿದೆ, ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ಫಸ್ಟ್ ವಿಡಿಯೋ ಮಾಡ್ಕೊಂಡ್ಬಿಟ್ಟೆ, ಆಮೇಲೆ ಫೇಸ್ ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಅಂಡ್ ಅದ್ರ ಜೊತೆಗೆ ಇವತ್ತು ಇನ್ನೊಂದು ನ್ಯೂ ಬಾಕ್ಸ್ ಬಂದಿದೆ. ಸುಮಾರು ಜನ ಏನಂತ ಅನ್ಕೊಂಡ್ಬಿಟ್ಟವ್ರೆ ಅಂತ ಅಂದ್ರೆ, ಓ ಇವ್ರು ಇರೋ ಕಲೆಕ್ಷನ್ಸ್ ಮತ್ತೆ ಮತ್ತೆ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲ, ನಿಮ್ ಬ್ಲೆಸ್ಸಿಂಗ್ಸ್ ಸೀರಿಯಸ್ ನನಗೆ ಎವ್ರಿ ಡೇ ನಾನು ಬುಕಿಂಗ್ ನ ತಗೊಂತಾ ಇದೀನಿ. ಎವ್ರಿ ಡೇ ಹೊಸ ಹೊಸ ಆರ್ಡರ್ ಬರ್ತಿದೆ. ಸೊ ಇದನ್ನ address. So every every day ಹೊಸ ಹೊಸ ಆರ್ಡರ್ಸ್ ಎಲ್ಲ ಬರ್ತಾ ಇದೆ ಅಂಡ್ ಹೊಸ ಹೊಸ ಸ್ಟಾಕ್ಸ್ ಕೂಡ ತರಿಸ್ತಿದ್ದೀನಿ. ಇದರಲ್ಲಿ ತುಂಬಾ ಜನ ಕೇಳಿದಂತಹ ಒಂದು ಎರಡು ಪ್ರಾಡಕ್ಟ್ ಇದರಲ್ಲಿ ಇದಾವೆ. ಎರಡೇ ಪ್ರಾಡಕ್ಟ್ ಫುಲ್ ಬಾಕ್ಸ್, ಅವೆರಡೇ ಪ್ರಾಡಕ್ಟ್ ನಾನು ತರಿಸಿದ್ದೀನಿ. ಒಂದು ಟೆನ್ ಪೀಸಸ್, ಇನ್ನೊಂದು ಫೈವ್ ಪೀಸಸ್, ಯಾವ್ದೊಂದು ತೋರಿಸ್ತೀನಿ. ಅಂಡ್ ಎಸ್, ಇವತ್ತು ಒಂದು ಕಲೆಕ್ಷನ್ಸ್ ಅಲ್ಲಿ ವೈಟ್ ಅಂಡ್ ಗ್ರೀನ್ ಅಲ್ಲಿ ಹೊಸ ಹೊಸ ಹಾರಮ್ಗಳನ್ನ ತೋರಿಸ್ತೀನಿ. ಅಂಡ್ ಈ ಒಂದು ಕಲೆಕ್ಷನ್ಸ್ ಸುಮ್ಮನೆ ತೋರಿಸ್ತೀನಿ, but real pic and clear pic ಎಲ್ಲಾನು ಕೂಡ ನಿಮ್ಗೆ ನಾನು ನಾಳೆ ವಿಡಿಯೋದ ಅಪ್ಡೇಟ್ ಮಾಡಿದೀನಿ. ಎಸ್, ಬನ್ನಿ ಇವಾಗ ಯಾವ ಕಲೆಕ್ಷನ್ ಬಂದಿದೆ ನೋಡೋಣ. ಎಸ್ ಗೈಸ್, ಇವತ್ತಿನ ಕಲೆಕ್ಷನ್ ಬಂದ್ಬಿಟ್ಟು ಈ ಒಂದು ಹಾರಂ. ಸೊ ಇದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದೀನಿ. ಇದ್ದಿದ್ದೆ ಒನ್ ಪೀಸ್ ಆಲ್ರೆಡಿ ತೋರಿಸಿದೀನಿ, ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ ನೋಡಿ. ಅಂಡ್ ಇದೊಂದು ಹಾರಂ ಬಂದಿರುವಂತದ್ದು. ಇದನ್ನು ಅಷ್ಟೇ ಗ್ರೀನ್ ಎಷ್ಟು ಟ್ರೆಂಡಿಂಗ್ ಆಗಿತ್ತು, ಈ ಒಂದು ಮರೂನ್ ಕೂಡ ಅಷ್ಟೇ ಟ್ರೆಂಡಿಂಗ್ ಆಗಿದೆ ನೋಡಿ. ಎಲ್ಲ ವಿಡಿಯೋ ಮಾಡ್ಬಿಟ್ಟು ಹಿಂಗೆ ಬಿಟ್ಟಿದ್ದೀನಿ, ಕ್ಲಿಯರ್ ಕ್ಲೀನೇ ಮಾಡಿಲ್ಲ ನಾನು, ಮಾಡ್ಕೋಬೇಕು. ಅಂಡ್ ಇದೊಂದು ಈ ಎರಡು ಕೂಡ ಈ ಬಾಕ್ಸ್ ಫುಲ್ಲು ಅದೇನೇ ಇರೋದು. ಸೊ ನಾನು ಇದನ್ನ ಹೈದರಾಬಾದ್ ತರಿಸಿರುವಂತದ್ದು. ನಾನು ಹೇಳ್ತಾ ಇರ್ತೀನಿ ಒಂದೊಂದ್ಸಲ ಒಂದೊಂದು ಪ್ರಾಡಕ್ಟ್ ನಾನು ಒಂದೊಂದ್ ಕಡೆಯಿಂದ ತರಿಸ್ತೀನಿ ಅಂತ ಹೇಳ್ಬಿಟ್ಟು. ಎಸ್, ಇದು ಬಂದ್ಬಿಟ್ಟು ಏಟ್ ನೈಂಟಿ ರುಪೀಸ್ ಆಗುತ್ತೆ. ಅಂಡ್ ಇದು ಆಲ್ರೆಡಿ ತೋರಿಸ್ತೀನಿ ಇವತ್ತು ವಿಡಿಯೋದಲ್ಲಿ, ಏಟ್ ಫಿಫ್ಟಿ ರುಪೀಸ್ ಆಗುತ್ತೆ. ಅಂಡ್ ಇದ್ರಲ್ಲಿ ಗ್ರೀನ್ ಕೂಡ ಬರುತ್ತೆ ಕಲರು, ಅಂಡ್ ಇದ್ರ ಕಲರ್ ಬರೋದಿಲ್ಲ, ಇಷ್ಟೇ ಬರೋದು. ನೋಡಿದ್ರಿ ಅಲ್ವಾ, ಇವತ್ತು ಇಷ್ಟು ಹೊಸ ಕಲೆಕ್ಷನ್ಸ್ ಬಂದಿದೆ. ನಾಳೆ ಇನ್ನೂ ಒಂದಷ್ಟು ಹೊಸ ಕಲೆಕ್ಷನ್ಸ್ ಬರೋದಿದೆ. ಅದನ್ನು ಕೂಡ ನಾನು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿರ್ತೀನಿ. ಅಂಡ್ ಇದಕ್ಕೆ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂದ್ರೆ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ, ಅಲ್ಲಿ ಜಾಸ್ತಿ ಕಲೆಕ್ಷನ್ಸ್ ಇರುತ್ತೆ. ಅಂಡ್ ಎಸ್, ಇದೊಂದು ನಾನು ತೋರಿಸಿಲ್ಲ ನೋಡಿ, ಇವಾಗ ನೋಡ್ತಾ ಇದೀನಿ. ಇದೊಂದು ರೀಸ್ಟಾಕ್ ಆಗಿದೆ. ಹ್ಮ್, ಇದು ಜಡ, ಲಾಂಗ್ ಜಡ. ಸೊ ಇದು ಕೂಡ ರೀಸ್ಟಾಕ್ ಆಗಿದೆ. ನೀವು ಬೇಕಾದವರು ಬುಕಿಂಗ್ ಮಾಡ್ಕೋಬಹುದು. Thousand two fifty rupees free shipping ಆಗುತ್ತೆ ಇದನ್ನು ಕೂಡ. ಅಂಡ್ ಎಲ್ಲ ಕೂಡ ಮಧ್ಯೆ ಮಧ್ಯೆ ಇವಾಗ ನೆನಪಾಗುತ್ತೆ. ಅಂಡ್ Instagram link ಬಂದ್ಬಿಟ್ಟು ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ ಮಾಡಿ, ನೀವು ಅಲ್ಲಿ ನನಗೆ ಫಾಲೋ ಆಗ್ಬೋದು. ಅಂಡ್ Shop address ಬೇಕು ಅಂತ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನೇ ಹಾಕ್ಬಿಟ್ಟಿದ್ದೀನಿ ನಾನು. ನಿಮಗೆ ಆ ಲಿಂಕ್ ಅನ್ನು ಟ್ಯಾಪ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ನನ್ನ Shop address ನಿಮಗೆ ತೋರಿಸುತ್ತೆ. ಸೊ ಪ್ಲೀಸ್ ಶಾಪ್ ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ಈ ಹಾರ ಅಂತೂ ಸಖತ್ ಸೂಪರ್ ಆಗಿದೆ. ನೀವು ಇಲ್ಲಿ ನೋಡ್ತಿದ್ರ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಂದ್ರೆ ಮುಟ್ಟಕ್ಕೇನೆ ವಾವ್ ಅನ್ನೋ ತರ ಫೀಲ್ ಕೊಡ್ತಾ ಇದೆ. ಅಂಡ್ ಈ ಮೈಕ್ರೋ ಪ್ಲೇಟೆಡ್ ಗೋಲ್ಡ್ ಪಾಲಿಶ್ ಇರುವಂತಹ ಪೆಂಡೆಂಟ್ ಅಂತೂ ಸಖತ್ತಾಗಿದೆ. ಅಂಡ್ ಇದು ಕೂಡ ಅಷ್ಟೇ, ಇದಂತೂ ರಿಯಲ್ ಮುತ್ತುಗಳ ಟೈಪ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ಇಲ್ಲಿ ಕೂಡ ಸಣ್ಣ ಸಣ್ಣದಾಗಿ ಮಾಪ್ ಟೈಪ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಪ್ರೀತಿ ಆಗಿದೆ ಅಂಡ್ ತುಂಬಾ ಚೆನ್ನಾಗಿದೆ. ತುಂಬಾ ದಿವಸನ ಆಲ್ಮೋಸ್ಟ್ ಇದನ್ನ ನಾನು ಬುಕ್ ಮಾಡಿನೇ ಮೋರ್ ದೆನ್ ಫಿಫ್ಟೀನ್ ಡೇಸ್ ಆಗಿದ್ದು. ಪ್ರೀ ಬುಕಿಂಗ್ ಮಾಡ್ಕೊಂಡಿದ್ದೆ, ಇಲ್ಲ ನಾನು ಕಡಿಮೆ ಪ್ರೈಸ್ ಅಲ್ಲಿ ಕಸ್ಟಮರ್ಸ್ ತರಿಸ್ಬೇಕು ಅಂತ ಹೇಳ್ಬಿಟ್ಟು. ಆ, ಹಂಗಾಗಿ ಇದು ಹದಿನೈದು ದಿವಸದಿಂದ ಬುಕ್ ಮಾಡ್ಕೊಂಡು ಫೈನಲ್ ಇವತ್ತು ಬಂದಿದೆ ಇದು ನನಗೆ ಸ್ಟಾಕ್. ಫಿಫ್ಟೀನ್ ಡೇಸ್ ಇಂದ ಬಂದಿರಲಿಲ್ಲ. ಅಂಡ್ ಇದಕ್ಕೆ ಜುಮ್ಕಾ ಕೂಡ ಅಷ್ಟೇ, ಅದೇ ಮೈಕ್ರೋ ಪ್ಲೇಟೆಡ್ ಗೋಲ್ಡ್ ಪಾಲಿಶ್ ಅಲ್ಲೇನೆ ಬರೋದ್ರಿಂದ ಸಖತ್ತ ಕಾಣಿಸುತ್ತೆ. ಅಂಡ್ ತುಂಬಾ ಜನ ಕೇಳ್ತಾರೆ, ನೀವು ಬ್ಯಾಕ್ ಸೈಡ್ ಜುಮ್ಕಾಗಳನ್ನ ತೋರ್ಸಲ್ಲ ಅಂತ ಹೇಳ್ಬಿಟ್ಟು. ಬ್ಯಾಕ್ ಸೈಡ್ ನೋಡಿ, ಎಲ್ಲದಕ್ಕೂ ಇದೇ ತರ ಬರುತ್ತೆ, ಯಾವ್ದು ಕೂಡ ಸ್ಕ್ರೂ ಬರೋದಿಲ್ಲ. ಎಕ್ಸಾಂಪಲ್ ನಾನು ಇಲ್ಲೇ ಒಂದಷ್ಟು ಜುಮ್ಕಾಗಳನ್ನ ಸೈಡ್ ಇಟ್ಬಿಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ, ಇದಕ್ಕೂ ಅಷ್ಟೇ. ಅಂಡ್ ಈ ತರ ಬಂದ್ರೆ ಇದಕ್ಕೂ ಅಷ್ಟೇ, ಎಲ್ಲದಕ್ಕೂ ಅಷ್ಟೇ ಗೈಸ್. ಬ್ಯಾಕ್ ಸೈಡ್ ಈ ತರಾನೇ ಬರೋದು, ಯಾವ್ದಕ್ಕೂ ಕೂಡ ಸ್ಕ್ರೂ ಬರೋದಿಲ್ಲ ನಿಮ್ಗೆ. ಅಂಡ್ ಸಿಕ್ಕಾಪಟ್ಟೆ ಚೆನ್ನಾಗಿ ತುಂಬಾ ಪ್ರೀಮಿಯಂ ಇದೆ ಇದು. ನೀವು ರೆಂಟಲ್ ಪರ್ಪಸ್ಸಿಗೋಸ್ಕರ ಬೈ ಮಾಡ್ತೇನೆ, ಖಂಡಿತವಾಗೂ ನೀವು ನೋಡಿ ಬೈ ಮಾಡ್ಬೋದು. ಟೈಮ್ಸ್ ನಾನೇ ಹೇಳ್ತೀನಿ ರೆಂಟಲ್ ಗಾರಿ ತಗೋಬೇಡಿ ಅಂತ ಹೇಳ್ಬಿಟ್ಟು, ಬಟ್ ಎಸ್ ನಾನು ಹೇಳ್ತಿದ್ದೀನಿ, ರೆಂಟಲ್ ಬೇಕಾದ್ರೆ ನೀವು ತಗೋಬೋದು, ಓನ್ ಯೂಸಿಗೆ ಬೇಕಾದ್ರೆ ನೀವು ತಗೋಬೋದು. ತುಂಬಾ ಚೆನ್ನಾಗಿದೆ. ನೀವು ಯಾವುದೇ ಗ್ರ್ಯಾಂಡ್ ವೆಡ್ಡಿಂಗ್ ಫಂಕ್ಷನ್ ಏನೇ ಇದ್ರೂ ಕೂಡ ನೀವು ಇದೊಂದು ಹಾರಂ ಹಾಕಿದ್ರು ಕೂಡ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಅಂಡ್ ರಿಚ್ ಲುಕ್ ನ ಕೊಡುತ್ತೆ ಇದು. ತುಂಬಾ ಪ್ರೀತಿ ಆಗಿದೆ. ಅಂಡ್ this beautiful ಆಗಿರುವಂತಹ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ thousand three ninety nine rupees free shipping ಆಗುತ್ತೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ಡಾರ್ಕ್ ಗ್ರೀನ್ ಅಲ್ಲಿ ತುಂಬಾ ಜನ ಹಾರ ಕೇಳ್ತಿದ್ರಿ ಅಲ್ವಾ? ಸೊ ಇದು ಬ್ಲಾಕ್ ಮತ್ತೆ ಡಾರ್ಕ್ ಗ್ರೀನ್ ಒಂದೇ ತರ ಕಾಣಿಸುತ್ತೆ. ಇದು ತುಂಬಾ ಡಾರ್ಕ್ ಗ್ರೀನ್ ಇದೆ ನೋಡಿ, ಇವಾಗ ಗೊತ್ತಾಗುತ್ತೆ ನಿಮ್ಗೆ ಇಷ್ಟು ಡಾರ್ಕ್ ಗ್ರೀನ್ ಇದೆ, ಕನ್ಫ್ಯೂಷನ್ ಆಗ್ಬೇಡಿ. ಅಂಡ್ ಇದಕ್ಕೆ ಬಂದ್ಬಿಟ್ಟು ಈ ತರ ಪೆಂಡೆಂಟ್ ಬರುತ್ತೆ. ಲಾಸ್ಟ್ ಅಲ್ಲಿ ಈ ತರ ಪಿಕಾಕ್ ಡಿಸೈನ್ ಮತ್ತೆ ಲಕ್ಷ್ಮಿಯಲ್ಲಿ ಡಿಸೈನ್ ಅಲ್ಲಿ ನಿಮ್ಗೆ ಡಿಸೈನ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನೋಡಿ, ಬ್ಯಾಕ್ ಸೈಡ್ ಈ ತರ ಬರುತ್ತೆ. ಎಲ್ಲದಕ್ಕೂ ಬ್ಯಾಕ್ ಸೈಡ್ ಇಯರಿಂಗ್ಸ್ ಇದೇ ತರಾನೇ ಬರೋದು. ಅಂಡ್ ನೋಡಿ, ಇದಕ್ಕೂ ಕೂಡ ಅಷ್ಟೇ bunch of gold and beads ಬಂದಿರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ ಹಾರ. ತುಂಬಾ ಬಜೆಟ್ ಫ್ರೆಂಡ್ಲಿ ಅಂಡ್ ಪ್ರಿಟಿಯೆಸ್ಟ್ ಹಾರ ಅಂತಾನೆ ಹೇಳ್ಬೋದು. ನೀವು ಇದನ್ನ ಇನ್ನೂ ಲೆಂತ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ಲಾಸ್ಟ್ ಅಲ್ಲಿ ನಾನು ಇಷ್ಟೇ ಬಿಟ್ಟಿರೋದು, ಇಷ್ಟೇ ಇಷ್ಟೇ. ನೀವು ಇದನ್ನ ಇನ್ನ ಲೆಂತ್ ಮಾಡ್ಕೋಬಹುದು, ಇನ್ನೂ ಉದ್ದ ಬರುತ್ತೆ. Twenty four to twenty eight inches ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ ಹಾರ. ಅಂಡ್ this beautiful ಆಗಿರುವಂತಹ ಹಾರ ಪ್ರೈಸ್ ಬಂದ್ಬಿಟ್ಟು ನಿಮಗೆ eight ninety nine rupees free shipping ಆಗುತ್ತೆ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್. ಪ್ರತಿ ಸಲ ನಾನು ವಿಡಿಯೋ ಮಾಡುವಾಗ ಕೂಡ ಒಂದೊಂದು ಹೊಸ ತರದ ಲಾಂಗ್ ಹಾರನ ತರಿಸ್ತಾನೆ ಇರ್ತೀನಿ. ಸೊ this beautiful long ಹಾರಮು ಏನ್ ಪ್ರಿಟಿ ಆಗಿದೆ ಅಂದ್ರೆ ಗುರು, ಸಖತ್ತಾಗಿದೆ. ಅಂಡ್ ಈ ಪಾಲಿಶ್ ಕೂಡ ಅಷ್ಟೇ, ತುಂಬಾ ಒಳ್ಳೆ ಪಾಲಿಶ್ ನ ಕೊಟ್ಟಿದ್ದಾರೆ. ಡಬಲ್ ಕೋಟಿಂಗ್ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ವೈಟ್ ಅಂಡ್ ಗ್ರೀನ್ ಅಲ್ಲಿ, ಮಿಂಟ್ ಗ್ರೀನ್ ಅಲ್ಲಿ ಇಯರಿಂಗ್ಸ್ ಕೂಡ ಬರುತ್ತೆ. ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅಂಡ್ ಪಾಲಿಶ್ ಫಿನಿಶಿಂಗ್ ಎಲ್ಲ ಕೂಡ ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಅಂಡ್ ನಿಮಗೆ ಇದ್ರಲ್ಲಿ ಮೂರು ಲಕ್ಷ್ಮಿ ಮಾಪ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅಂಡ್ ನೀವು ಇದಕ್ಕೆ ಕೇಳ್ತೀರಾ, ಮ್ಯಾಮ್ ಇದು ಯಾವ ಗ್ರೀನು ಅಂತ ಹೇಳ್ಬಿಟ್ಟು. ನಿಮ್ಗೆ ಫೋಟೋದಲ್ಲಿ ಈ ವಿಡಿಯೋದಲ್ಲಿ ಏನು ಗ್ರೀನ್ ಕಾಣಿಸ್ತಿದೆ ಅಲ್ವಾ, ಅದೇ ಗ್ರೀನು ನಿಮ್ಗೆ ಬರುವಂತದ್ದು. ನನಗೆ ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ.
ಇದು ಡಾರ್ಕ್ ಗ್ರೀನ್, ಇದು ಮಿಂಟ್ ಗ್ರೀನ್. ಇದು ಡಾರ್ಕ್ ಆಗೇ ಬರುತ್ತೆ, ಇದು ಮಿಂಟ್ ಕಲರ್ ಅಲ್ಲೇ ಬರುತ್ತೆ. ಅಂಡ್ ಅದಕ್ಕಿಂತ ಲೈಟ್ ಬಂದ್ಬಿಟ್ಟು ಈ ಗ್ರೀನ್. ಸೊ ಇನ್ನ ಸ್ವಲ್ಪ ಲೈಟ್ ಬರುತ್ತೆ, ಇದು ಸ್ವಲ್ಪ ಡಾರ್ಕ್ ಬರುತ್ತೆ. ಸೊ ನಿಮ್ಗೆ ಕನ್ಫ್ಯೂಷನ್ ಬೇಡ ಗೈಸ್. ನಿಮ್ಗೆ ಈ ವಿಡಿಯೋದಲ್ಲಿ ನೀವು ಯಾವ ಕಲರ್ ನೋಡಿರ್ತೀರ ಅದೇ ಕಲರ್ ನಿಮ್ಗೆ ರಿಸೀವ್ ಆಗುತ್ತೆ. ಅದ್ರ ಬಗ್ಗೆ ನೀವು ವರಿನೇ ಆಗ್ಬೇಡಿ. ನಾವು ಬುಕ್ ಮಾಡಿದೆ ಒಂದು, ಬರದೆ ಒಂದು ಅಂತ ಹೇಳೋದಕ್ಕೆ ನಾನು ಯಾವುದೇ ಎಡಿಟಿಂಗ್ ವಿಡಿಯೋನ ಹಾಕ್ತಾ ಇಲ್ಲ, ಓನ್ ವಾಯ್ಸ್ ವಿಡಿಯೋನ ಮಾಡಿ ಹಾಕ್ತಾ ಇರೋದು. ಸೊ ಸೇಮ್ ಏನೇ ಬರುತ್ತೆ. And this beautiful long haram price and this beautiful long haram price ಬಂದ್ಬಿಟ್ಟು ನಿಮಗೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. Thousand two ninety nine rupees free shipping. And ಈ ಒಂದು ಹಾರಂ ಕೂಡ ಅಷ್ಟೇ ಬಜೆಟ್ ಫ್ರೆಂಡ್ಲಿ ಹಾರಂ ಅಂತಾನೆ ಹೇಳ್ಬೋದು. ಇದೂ ಅಷ್ಟೇ twenty four to twenty eight ತನಕ ಲೆಂತ್ ಉದ್ದ ಬರುತ್ತೆ. ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಬಟ್ ನಾನು ಇದನ್ನ ಶಾರ್ಟ್ ಅಲ್ಲಿ ಮಾಡಿದ್ದೀನಿ ಅಷ್ಟೇ. ನೋಡಿ, ಇಷ್ಟು ಶಾರ್ಟ್ ಮಾಡಿದ್ದೀನಿ. ಈ ಒಂದು ಐಡಲ್ಗೆ ಅಡ್ಜಸ್ಟ್ ಆಗ್ಲಿ ಅಂತ ಹೇಳ್ಬಿಟ್ಟು ಈ ತರ ಶಾರ್ಟ್ ಮಾಡಿದೀನಿ ಅಷ್ಟೇ. ಇನ್ನ ಲೆಂತ್ ಬರ್ತಿದ್ದು, ಅಡ್ಜಸ್ಟ್ ಮಾಡ್ಕೋಬಹುದು. ನೋಡ್ತಿದ್ದೀರಲ್ವ, ಇದು ಮಿಂಟ್ ಅಲ್ಲಿ ಬರುತ್ತೆ. ಡಾರ್ಕ್ ಗ್ರೀನ್ ಅಲ್ಲ, ಮಿಂಟ್ ಕಲರ್ ಅಲ್ಲಿ ಇದು ಬರುವಂತದ್ದು. ತುಂಬಾ ಪ್ರಿಟಿ ಆಗಿದೆ. ಇಲ್ಲಿ ನಿಮಗೆ ಲಕ್ಷ್ಮಿ ಮಾಪ್ಗಳು ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನೋಡಿ, ಬಿಗ್ ಸೈಜ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಪೆಂಡೆಂಟ್ ತಕ್ಕನಾಗಿ ಇಯರಿಂಗ್ ಬರುತ್ತೆ. ಎಲ್ಲದಕ್ಕೂ ಕೂಡ ಅಷ್ಟೇ. ಇಯರಿಂಗ್ಸ್ ಬ್ಯಾಕ್ ಸೈಡ್ ನೋಡಿ, ಈ ತರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಇಲ್ಲಿ ನಿಮಗೆ ಪಿಕಾಕ್ ಅಂಡ್ ಲಕ್ಷ್ಮಿ ಡಿಸೈನ್ ಅಲ್ಲಿ ಈ ಒಂದು ಪ್ಯಾಟರ್ನ್ ಬರುತ್ತೆ. ಸಖತ್ ಪ್ರೀತಿಯಾಗಿ ಬರುತ್ತೆ. ಅಂಡ್ ಇದನ್ನು ಅಷ್ಟೇ ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುವಂತದ್ದು. ಅಂದ್ರೆ ಗ್ರೀನ್ ಹಾರಮ್ಗಳಲ್ಲಿ ತುಂಬಾ ಕಮ್ಮಿ ಪ್ರೈಸ್ ಹಾರ ಅಂದ್ರೆ ಇದೇನೇನೆ. ಮತ್ತೆ ಇರುವಂತಹ ಎಲ್ಲ ಗ್ರೀನ್, ಮಿಂಟ್, ಏನು ವೈಟ್ ಇದೆ, ಮ- ಹವಳ ಇದೆ, ರೂಬಿ ಇದೆ, ಎಲ್ಲದರಲ್ಲೂ ಕೂಡ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುವಂತಹ ಹಾರ ಅಂದ್ರೆ ಇದು ಒಂದೇನೇನೆ ಇರೋದು. ಅಂಡ್ is beautiful ಆಗಿರುವಂತಹ ಹಾರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಟ್ ಫಿಫ್ಟಿ ರುಪೀಸ್, ಎಂಟುನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಎಸ್, ನೋಡಿದೆ ಅಲ್ವಾ? ಇವತ್ತು ಇಷ್ಟು ಒಂದು ಹೊಸ ಕಲೆಕ್ಷನ್ಸ್ ತೋರಿಸಿದೀನಿ. ಅಂಡ್ ನಿಮ್ಗೆ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತೀನಿ, because ಎಲ್ಲಾನು ಕೂಡ ಅಷ್ಟೇ ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿ ತೋರಿಸಿರುವಂತ ಕಲೆಕ್ಷನ್ಸ್. ಸೊ ನಾನು ಹೆಂಗೆ ಆ, ನೋಡ್ತೀನಿ ಅಂದ್ರೆ ಪ್ರೀಮಿಯಂ ಆಗು ಇರಬೇಕು ಅಂಡ್ ಬಜೆಟ್ ಫ್ರೆಂಡ್ಲಿ, ಅವರು ಕೂಡ ಕಮ್ಮಿ ಪ್ರೈಸ್ ಅಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಆದಷ್ಟು ಪ್ರೈಸ್ ನ ರೇಂಜ್ ನ ಡೌನ್ ಮಾಡಿ ಡೌನ್ ಮಾಡಿ ತೋರಿಸಿರುವಂತದ್ದು. I hope ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂಡ್ ವಿತ್ ಪ್ರೈಸ್ ಕೂಡ ತುಂಬಾ ಕಮ್ಮಿ ಪ್ರೈಸ್ ಅಲ್ಲಿ ಕೊಟ್ಟಿರುವಂತದ್ದು. ಅಂಡ್ ಎಸ್, ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಇನ್ನಷ್ಟು ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.